ವೇದಿಕೆಯ ಮೇಲಿರುವ ಗಣ್ಯಾತಿ ಗಣ್ಯರೇ, ನೆರೆದಿರುವ ಸಹೃದಯ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ತಮ್ಮೆಲ್ಲರಿಗೂ ಸುಪ್ರಭಾತದೊಂದಿಗೆ ಹಾರ್ದಿಕ ವಂದನೆಗಳು. ಮೊದಲು ನಾನು ಒಂದು ಕೃತಜ್ಞತೆಯನ್ನು ಕೊಡಬೇಕಾಗ್ತದೆ. ಇಲ್ಲಿ ಈ ಒಂದು ವೇದಿಕೆಯಲ್ಲಿ ನಿಂತು ಮಾತನಾಡುವ ಒಂದು ಚೈತನ್ಯವನ್ನು ಕೊಟ್ಟದ್ದು ನನ್ನ ಅಣ್ಣ ಡಾಕ್ಟರ್ ವಿಷ್ಣುಮೂರ್ತಿ ಐತಾಳ್ ಮತ್ತು ಅತ್ತಿಗೆ ಪುಷ್ಪಲತಾ ವಿ ಐತಾಳ್. ನಿಜವಾಗಿ ನಾನು ಎಣಿಸ್ಕೊಂಡಿದ್ದೆ, ಜನವರಿಯ ಮೊನ್ನೆ ಜನವರಿ ಇದರಲ್ಲಿ ನನ್ನ ಕಾಲೇ ಹೋಯಿತು ಅಂತ ಎಣಿಸ್ಕೊಂಡಿದ್ದೆ. ಆ ಕಾಲು ಹೋಗಿದ್ದಿದ್ರೆ ನಾನು ಇಲ್ಲಿಗೆ ಬರೋದಕ್ಕೂ ಆಗ್ತಾ ಇರಲಿಲ್ಲ. ಅಂತಹ ಒಂದು ನೆರವನ್ನು ನೀಡಿದ ಅವರಿಗೆ, ಅವರಿಬ್ಬರಿಗೂ ಹಾರ್ದಿಕ ಕೃತಜ್ಞತೆಗಳು. ಇನ್ನು ನವೆಂಬರ ಬಂತಂದರೆ ರಾಜ್ಯೋತ್ಸವ, ಎಲ್ಲೆಲ್ಲಿ ನೋಡಿದರೂ ಹರ್ಷೋತ್ಸವ. ಮತ್ತೆ ಮರುದಿನಕ್ಕೆ ಬಂತು ಕನ್ನಡಕ್ಕೆ ಕುತ್ತು, ಎಲ್ಲೆಲ್ಲಿ ನೋಡಿದರೂ ಅನ್ಯ ಭಾಷೆಗಳದೇ ಗತ್ತು. ಇದು ಅರವತ್ತನೇ ಇಸ್ವಿಯಲ್ಲಿ ನಾನು ಬೆಂಗಳೂರಿನಲ್ಲಿ ಹೋಟೆಲ್ ಮಾಣಿಯಾಗಿದ್ದಾಗ ನಾನು ಕಂಡುಕೊಂಡದ್ದು. ಅದರ ಮೇಲೆ ಬೆಂಗಳೂರಲ್ಲಿ ಕನ್ನಡವನ್ನು ಹುಡುಕಬೇಕು ಆ ರೀತಿಯಾಗಿತ್ತು. ಇದು ನಮ್ಮ ದುರದೃಷ್ಟ. ಈಗ ಸ್ವಲ್ಪ ಜಾಗೃತಿಯಾಗಿದೆಯೇನೋ, ಇರಲಿ. ಇನ್ನೂ ಒಂದು ವಿಷಯವನ್ನು ನಾನು ಹೇಳಿ ನನ್ನ ಭಾಷಣವನ್ನು ಮುಂದುವರಿಸ್ತೇನೆ. ನೆನಪಿನ ಶಕ್ತಿಯನ್ನು ತುಂಬ ಕಳ್ಕೊಂಡಿದ್ದೆ. ನಾನು ಆಡಬೇಕಾದ ಮಾತುಗಳನ್ನೆಲ್ಲ ಬರೆದು ಇದು ಮಾಡಿ ಅದಕ್ಕೆ ಒಂದೊಂದು ಪಾಯಿಂಟ್ ಹಾಕಿ ನಾನು ನೆನಪಿನ ಶಕ್ತಿ ಬರುತ್ತದೆ ನೋಡು ಅಂತ ಹೊರಟೆ. ಏನು ಮಾಡಿದರೂ ಒಂದು ವಾಕ್ಯವೂ ಕೂಡ ನನ್ನ ನೆನಪಿಗೆ ಬರಲಿಲ್ಲ. ಏನು ಮಾಡಲಿ ನಾನು ಇದಕ್ಕೆ ಅಂದಾಗ ಕೊನೆಗೆ ಎಣಿಸಿದೆ. ಕೆಲವೊಂದು ಸಮ್ಮೇಳನದಲ್ಲಿ ನೋಡಿದ್ದೆ, ಅಧ್ಯಕ್ಷ ಭಾಷಣದವರು ಅವರದ್ದು ಒಂದು ಇದನ್ನು ಕೊಡ್ತಾ ಇದ್ದಾರೆ. ಹಾಗೆಯೇ ನಾನು ಕೂಡ ಮುದ್ರಣ ಮಾಡ್ಕೊಂಡು ಬಂದು ಓದಿ ಹೇಳೋದು ಅನ್ನುವಂಥ ತೀರ್ಮಾನಕ್ಕೆ ಬಂದೆ. ಇಲ್ಲಿ ಓದಿ ಹೇಳುವ ಇದರಲ್ಲಿಯೂ ಕೂಡ ತೊಂದರೆ ಇದೆ. ಕಣ್ಣು ನನಗೆ ಸಹಕಾರ ಕೊಡ್ತಾ ಇಲ್ಲ. ನಾಲಿಗೆಯ ಆ ಜೊಲ್ಲು ರಸ ಆರಿ ಹೋಗುವಂಥದ್ದು. ಜೊಲ್ಲು ರಸ ಆರಿ ಹೋದಾಗ ಮಾತನಾಡೋಕ್ಕೆ ಎಷ್ಟು ಕಷ್ಟ ಆಗುತ್ತೆ ಅಂತ ಆಗಲೇ ನನಗೆ ಅನುಭವವಾದದ್ದು. ಅಂತೂ ಈ ನಿಟ್ಟಿನಲ್ಲಿ ನನ್ನ ಪ್ರಯತ್ನ ಮಾಡಲಿಕ್ಕೆ ಹೊರಟೆ. ಪೂರ್ತಿ ಆಗದೇ ಇದ್ದಲ್ಲಿ ಮಧ್ಯದಲ್ಲಿ ನಾನು ಬೇರೆಯವರಿಗೆ ಕರೆದು ಇದನ್ನು ಓದಿ ಹೇಳಿ ಅಂತ ಹೇಳ್ತೇನೆ. ದಯವಿಟ್ಟು ಕ್ಷಮೆ ಇರಲಿ. ಬಂಧುಗಳೇ, ಮರಳಿ ಮಣ್ಣಿಗೆ ಬಂದ ಕಡಲ ತಡಿಯ ಭಾರ್ಗವ ಕೋಟ ಶಿವರಾಮ ಕಾರಂತರು ನೆಲೆ ನಿಂತ ನೆಲೆ ನಿಂತ ಅವರ ಸಾಹಿತ್ಯ ರಚನೆಗೆ ಸನ್ನಿವೇಶಗಳನ್ನು ಸೃಷ್ಟಿಸಿದ ನೆಲ ಈ ನಮ್ಮ ಪಾರಂಪಳ್ಳಿ. ಅಷ್ಟು ಮಾತ್ರ ಅಲ್ಲ, ಈ ದೇವಸ್ಥಾನದ ಕೆರೆಯಲ್ಲಿ ಅವರು ಚಿಕ್ಕ ವಯಸ್ಸಿನಲ್ಲಿ ಈಜಾಡ್ತಾ ಇದ್ದವರು. ಈ ನೆಲದಲ್ಲಿ ಅವರು ಓಡಾಡಿದಂಥದ್ದು. ಆದ್ದರಿಂದ ಅವರು ವಿಶೇಷವಾಗಿದ್ದವರು. ಇಲ್ಲಿನ ಮಹಾವಿಷ್ಣುವಿನ ಸನ್ನಿಧಿಯಲ್ಲಿ ನಡೆಯುವ ಬ್ರಹ್ಮಾವರ ತಾಲೂಕು ನಲವತ್ನಾಲ್ಕನೆಯ ಸಾಹಿತ್ಯ ಸಮ್ಮೇಳನದಲ್ಲಿ ಸಮಾವೇಶಗೊಂಡಿರುವ ಎಲ್ಲ ಕನ್ನಡ ಮನಸ್ಸುಗಳಿಗೆ ಸುಪ್ರಭಾತದೊಂದಿಗೆ ನಮಸ್ಕಾರ. ವೈದಿಕ ವೃತ್ತಿಯನ್ನು ಅವಲಂಬಿಸಲು ವೇದವಿದನಾಗಬೇಕೆಂದು ಬಯಸಿ ವೇದಾಧ್ಯಯನವನ್ನು ಮಾಡುತ್ತಿದ್ದ ನನ್ನ ಬದುಕಿನಲ್ಲಿ ಅನಿರೀಕ್ಷಿತ ತಿರುವುಗಳಿಂದಾಗಿ ಹಿಂದಿ ಶಿಕ್ಷಕನಾಗಿ ರೂಪುಗೊಂಡು ಮಾತೃಭಾಷಾಭಿಮಾನದಿಂದ ಸಾಹಿತ್ಯ, ಸಾಂಸ್ಕೃತಿಕ ಮತ್ತು ರಂಗಭೂಮಿಯಲ್ಲಿ ಸೇವೆ ಸಲ್ಲಿಸಿದ ಕಿಂಚಿತ್ ಸೇವೆಯನ್ನು ಪರಿಗಣಿಸಿ ನನ್ನ ಈ ಬಾಳ ಸಂಜೆಯಲ್ಲಿ ಸಮ್ಮೇಳನಾಧ್ಯಕ್ಷತೆಯನ್ನು ಮ ಸಮ್ಮಾಳ ಸಮ್ಮೇಳನಾಧ್ಯಕ್ಷತೆಯ ಮನ್ನಣೆಯ ಹೊಸ ಬೆಳಕಿನ ಸುಧಾಸ್ಪರ್ಶಕ್ಕೆ ಕಾರಣವಾಗಿರುವ ಎಲ್ಲ ಆತ್ಮಬಂಧುಗಳಿಗೆ ಕೃತಜ್ಞತೆಯ ಕುಸುಮಾಂಜಲಿ. ಬಾಲ್ಯದಲ್ಲಿ ಕೃಷಿ ಚಟುವಟಿಕೆಯಲ್ಲಿ ಆಸಕ್ತಿಯನ್ನು ಹೊಂದಿದ್ದೆ. ಕಲಿಕೆಯಲ್ಲಿ ಹಿಂದೆ ಬಿದ್ದ ಕಾರಣ ಬೆಂಗಳೂರಿಗೆ ತೆರಳಿ ಹೋಟೆಲ್ ಮಾಣಿಯಾದೆ. ಅದಾವ ಸೆಳೆತವು ನನಗಿನ್ನೂ ಪೂರ್ತಿಯಾಗಿ ಅರ್ಥವಾಗುತ್ತಿಲ್ಲ. ಕೋಟ ಶಿವರಾಮ್ ಕಾರಂತರ ತಂದೆ ಕೀರ್ತಿಶೇಷ ಶ್ರೀ ಶೇಷಕಾರಂತರು ಸೃಷ್ಟಿ ಸ್ಥಾಪಿಸಿದ ಶ್ರೀ ಶಾಂಭವಿ ವಿದ್ಯಾದಾಯಿನಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಧ್ಯಾಪಕನಾದೆ. ಇದಕ್ಕೆ ಕಾರಣರಾದ ಅಂದಿನ ವ್ಯವಸ್ಥಾಪಕರಾಗಿದ್ದ ದಿವಂಗತ ಶ್ರೀ ಸೂರ್ಯನಾರಾಯಣ ಕಾರಂತರಿಗೆ ನಾನು ಅತ್ಯಂತ ಋಣಿ. ನನ್ನ ಬದುಕಿನಲ್ಲಿ ಏನಾದರೂ ಸಾಧಿಸಿದ್ದಿದ್ದರೆ ಅದರ ಪ್ರೇರಕ ಶಕ್ತಿಯಾಗಿರುವ ನನ್ನ ತಂದೆ ಶ್ರೀ ವೆಂಕಟಗಿರಿ ಐತಾಳ್ ಮತ್ತು ತಾಯಿ ಶ್ರೀಮತಿ ವಿಶಾಲಾಕ್ಷಿ ಇವರನ್ನು ಭಕ್ತಿಪೂರ್ವಕವಾಗಿ ಸ್ಮರಿಸುತ್ತೇನೆ. ಇದರೊಂದಿಗೆ ನಿರಂತರವಾಗಿ ನನ್ನ ನೋವು ನಲಿಗಳಿಗೆ ಸ್ಪಂದಿಸುತ್ತಿರುವ ಅಣ್ಣ ಡಾಕ್ಟರ್ ವಿಷ್ಣುಮೂರ್ತಿ ಐತಾಳ್ ಹಾಗೂ ಅತ್ತಿಗೆ ಡಾಕ್ಟರ್ ಪುಷ್ಪಲತಾ ಐತಾಳ್ ಇವರಿಗೆ ಹೃದಯವಂತ ಹೃದಯವಂತ ಹೃದಯ ಅಂತರಾಳದ ನಮನಗಳನ್ನು ಸಲ್ಲಿಸುತ್ತೇನೆ.
ಮಿತ್ರರೇ, ಪೋಷಕರ ಅಪೇಕ್ಷೆಯಂತೆ ಮಕ್ಕಳನ್ನು ಅಂಕ ಗಳಿಕೆ ಯಂತ್ರಗಳನ್ನಾಗಿಸುವುದು ಶಿಕ್ಷಕರ ಗುರಿಯಾಗುತ್ತಿದೆ. ಏಕೆಂದರೆ ಈ ಪೋಷಕರು ಮಕ್ಕಳ ಪೋಷಕರ ಮಕ್ಕಳು ಮುಂದೆ ಧನಾರ್ಜನೆಯ ರೇಸಿನ ಕುದುರೆಗಳಾಗಬೇಕೆಂದು ಬಯಸುತ್ತಿದ್ದಾರೆ. ಆದರೆ ನನ್ನ ದೃಷ್ಟಿಯಲ್ಲಿ ಶಿಕ್ಷಣವೆಂದರೆ ವ್ಯಕ್ತಿತ್ವ ನಿರ್ಮಾಣ, ಮನುಷ್ಯನನ್ನು ನಿಜವಾದ ಅರ್ಥದಲ್ಲಿ ಮನುಷ್ಯನನ್ನಾಗಿ ಮಾ ರೂಪಿಸಲಾಗುವುದು ರೂಪಿ ರೂಪಿಸುವುದು ಶಿಕ್ಷಣದ ಗುರಿಯಾಗಬೇಕು. ಇದಕ್ಕೆ ಅಧ್ಯಾಪಕರ ಕಲೆ ಅಧ್ಯಾಪಕರು ಕಲೆ, ಸಾಹಿತ್ಯ, ಸಂಗೀತ, ನೃತ್ಯ ಮೊದಲಾದ ವಿಚಾರಗಳ ಜ್ಞಾನವನ್ನು ಹೊಂದಿರಬೇಕೆಂದು ತಿಳಿದು ಅವುಗಳನ್ನು ಗಂಭೀರವಾಗಿ ಯೋಚಿಸಿ ಮಕ್ಕಳಿಗಾಗಿ ಹತ್ತು ಹಲವು ಯೋಜನೆಗಳನ್ನು ಸಂಸ್ಥೆಯ ಮುಖ್ಯಸ್ಥರ, ಸಹೋದ್ಯೋಗಿಗಳ ಮತ್ತು ದಾನಿಗಳ ನೆರವಿನಿಂದ ಕಾರ್ಯರೂಪಕ್ಕೆ ತರಲು ಪ್ರಯತ್ನಿಸಿದೆ. ಮಕ್ಕಳ ವ್ಯಕ್ತಿತ್ವ ನಿರ್ಮಾಣಕ್ಕೆ ಸಾಹಿತ್ಯ, ಸಂಗೀತ ಮತ್ತು ಕಲಾ ಚಟುವಟಿಕೆಗಳನ್ನು ಅಳವಡಿಸಿಕೊಳ್ಳಬೇಕೆಂಬ ಭಾವನೆಯಿಂದ ಶ್ರೀ ರಾಮಚಂದ್ರ ಐತಾಳ್ ವೈಣಿಕರು ಇವರ ಮೂಲಕ ದಕ್ಷಿಣಾದಿ ಗಾಯನ, ಹಾರ್ಮೋನಿಯಂ, ಕೊಳಲು, ಘಟ, ಮೃದಂಗ, ತಬಲ, ಪಿಟೀಲು, ವೀಣೆ ಮೊದಲಾದ ವಾದ್ಯಗಳ ಪ್ರಾಥಮಿಕ ಅಧ್ಯಯನದೊಂದಿಗೆ ಭರತನಾಟ್ಯ, ಯಕ್ಷಗಾನ ಪ್ರಸಂಗ ರಚ ಯಕ್ಷಗಾನ ಪ್ರಸಂಗ ರಚನೆ, ನಾಟಕ ನಿರ್ದೇಶನ, ಭಾರತ್ ಸೇವಾ ದಳದ ಸಂಪನ್ಮೂಲ ವ್ಯಕ್ತಿಯಾಗಿ ಬ್ಯಾಂಡ್ ಸೆಟ್ ವಾದನ, ಯಕ್ಷಗಾನದ ಹೆಜ್ ಹೆಜ್ಜೆಗಾರಿಕೆ ಮೊದಲಾದವುಗಳ ಪಲ್ಲವ ಸ್ಪರ್ಶ ಪಾಂಡಿತ್ಯ ಪಡೆದೆ. ಯಾವುದರಲ್ಲೂ ಪರಿಪೂರ್ಣತೆ ಪಡೆಯಲಾಗದಿದ್ದರೂ ಈ ಕ್ಷೇತ್ರದಲ್ಲಿ ಮಕ್ಕಳನ್ನು ಪ್ರೇರೇಪಿಸಲು ಸಾಧ್ಯವಾಯಿತು ಎಂಬ ತೃಪ್ತಿ ನನಗಿದೆ. ನನ್ನ ಕನಸಾದ ಸನಿವಾಸ ಶೇ ಬೇಸಿಗೆ ಶಿಬಿರ ಶಿಬಿರಗಳನ್ನು ಏರ್ಪಡಿಸಲು ಕಾರಣರಾದ ಕೋಟ ಮಿತ್ರಮಂಡಳಿ ಮತ್ತು ಸಾಲಿಗ್ರಾಮ ಜೆ ಸಿ ಮಿತ್ರರನ್ನು ಮಿತ್ರರಿಗೆ ನಾನು ಋಣಿ. ಈ ಸಾಧನೆಗಳ ಹಿಂದಿನ ತುಡಿತ ಹಾಗೂ ನನ್ನೆಲ್ಲ ಆ ನನ್ನೆಲ್ಲ ಆಸಕ್ತಿಗಳಿಗೆ ಮೂಲ ಸೆಲೆಯಾಗಿದ್ದ ಮೂಲ ಸೆಲೆ ನನ್ನ ವಿದ್ಯಾರ್ಥಿಗಳು ಎಂಬುದು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಳುತ್ತೇನೆ. ಕಾವೇರಿಯಿಂದ ಗೋದಾವರಿಯವರೆಗೆ ಹಬ್ಬಿದ ಕನ್ನಡ ನಾಡಿನಲ್ಲಿ ಚದುರರ್ ನಿಜ ನಿಜದಿಂ ಕುರುತೋದಯಂ ಕಾವ್ಯಪ್ರಯೋಗ ಪರಿಣಿತ ಮತಿಗಳ್ ಆಗಿರುವ ಕವಿ ಹೃದಯದ ಸಜ್ಜನರ ನಾಡಿದು. ಅಕ್ಷರ ಕಾವ್ಯಪ್ರಯೋಗ ಪರಿಪೂರ್ಣ ಅಕ್ಷರ ಅಕ್ಷರದ ಅರಿವಿದ ಅರಿವಿದ ಅರಿವಿರದ ಅನಾಮಿಕ ಕವಿಗಳಿಂದ ಸೃಷ್ಟಿಯಾದ ಜನಪದ ಸಾಹಿತ್ಯ ಕಣಜವಿದು. ಕೋಗಿಲೆಯಾಗಿ ಮರುದುಂಬಿಯಾಗಿ ಕನ್ನಡದ ನೆಲದಲ್ಲೇ ಹುಟ್ಟಬೇಕೆಂಬ ಅಭಿಮಾನ ಶರಧಿಯಲ್ಲಿ ನಾಡು ನುಡಿಗೆ ಸಮರ್ಪಿಸದ ಸಮರ್ಪಿತವಾದ ಬದುಕಿನಲ್ಲಿ ಬಾಳಿದ ಕವಿ ಪುಂಗವರ ಸಾಧನೆ ಸಾಕ್ಷಾತ್ಕಾರವಾದ ರಮ್ಯ ಇತಿಹಾಸ ನಮ್ಮದು.
ಶ್ರೀಪತಿ ಹೆರಳೆ ಶ್ರೀಪತಿ ಹೆರಳೆ ಅವರು ಶ್ರೀಪತಿ ಹೆರಳೆ ಅವರು. ಕಲೆ, ಸಾಹಿತ್ಯ ಮತ್ತು ಸಂಸ್ಕೃತಿಗಳನ್ನು ಪೋಷಿಸಿದ ಜ್ಞಾನವಿದರ ಸಾಲಿನಲ್ಲಿ ದುಡಿದ ಮಹನೀಯರ ನೆಲವೀಡು ನಮ್ಮ ನಮ್ಮ ಬ್ರಹ್ಮಾವರ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಡಾ ಕಾರಂತರ ಕಾರಂತರಿಂದ ಆರಂಭಿಸಿದರು. ವನಸುಮದಂತೆ ಮೌನ ಮೌನ ಸಾಧಕರಾಗಿ ಸೇವೆ ಸಲ್ಲಿಸಿದ ಎಲ್ಲರಿಗೂ ವಯೋಸಹಜ ಮರವಿನ ಕಾರಣದಿಂದ ನೆನಪಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಎಂಬ ವಿಷಾದ ನನಗಿದೆ. ಗುಂಡ್ಮಿ ಚಂದ್ರಶೇಖರ ಐತಾಳ್, ಗುಂಡ್ಮಿ ಭಾಸ್ಕರಮಯ್ಯ, ಉಪೇಂದ್ರ ಸೋಮಯಾಜಿ, ಪಾರ ಪಾರಂಪಳ್ಳಿಯ ಕುಮಾರ ಜನ್ನ, ಡಾಕ್ಟರ್ ವಿಷ್ಣುಮೂರ್ತಿ ಐತಾಳ್, ನೀಲಾವರ ಸುರೇಂದ್ರ ಅಡಿಗ ಮೊದಲಾದ ಲೇಖಕರು ಲೇಖಕರು ಹರಾಡಿರಾಮ ಗಾಣಿಗ, ಹಾರಾಡಿ ಕೃಷ್ಣ ಕುಷ್ಠ ಗಾಣಿಗ ಕುಷ್ಠಗಾಣಿಗ ಮೊದಲಾದ ಯಕ್ಷಲೋಕದ ದಿಗ್ಗಜರು ರಂಗಭೂಮಿಯ ಮತ್ತು ಯಕ್ಷಗಾನ ಕ್ಷೇತ್ರಗಳಿಗೆ ಅಮೂಲ್ಯ ಕೊಡುಗೆ ನೀಡಿದ ಶ್ರೀ ರಾಮಚಂದ್ರ ನಾವಡ, ಕಾಳಿಂಗ ನಾವಡ, ಸುಬ್ಬಣ್ಣ ಶೆಟ್ಟರು ಮತ್ತು ಶ್ರೀ ಐರೋಡಿ ಸದಾನಂದ ಹೆಬ್ಬಾರರು ಹಾಗೂ ಚಂದ್ರಶೇಖರ ಹೆಬ್ಬಾರ್ ಜೊತೆಗೆ ನಾಟಕಗಳಿಗೆ ನವಸ್ಪರ್ಶ ನೀಡಿದ ಗೋಪಾಲ ಕೃಷ್ಣ ನಾಯರಿ. ಕ್ಷಮೆ, ಮುಂದೆ ಶ್ರೀಪತಿ ಹೆರಳೆ ಅವರು ಮುಂದುವರಿಸ್ತಾರೆ.
ಶ್ರೀಯುತ ಐತಾಳರ ಭಾವಕ್ಕೆ ದನಿಯಾಗುವ ಒಂದು ಅವಕಾಶ ಸಿಕ್ಕಿದೆ. ಎಲ್ಲರ ಅನುಮತಿಯ ಮೇರೆಗೆ ಓದಲಿಕ್ಕೆ ಬಯಸ್ತೇನೆ. ನಾಟಕಗಳಿಗೆ ನವಸ್ಪರ್ಶ ನೀಡಿದ ಗೋಪಾಲಕೃಷ್ಣ ನಾಯಿರಿ, ವೆಂಕಟರಮಣ ಅಡಿಗ, ಕಾರ್ಕಡ ರಾಮಚಂದ್ರ ಉಡುಪ, ಕಾರ್ಕಡ ಶ್ರೀನಿವಾಸ ಉಡುಪ, ಶ್ರೀನಿವಾಸ ಅಡಿಗ, ರಾಮದೇವ ಐತಾಳ್, ಸಂಗೀತ ಕ್ಷೇತ್ರದ ಕಾಳಿಂಗರಾವ್, ಚಂದ್ರಶೇಖರ ಕೆದ್ಲಾಯ, ಪಾರಂಪಳ್ಳಿ ರಾಮಚಂದ್ರ ಐತಾಳ್ ಮತ್ತು ನವ ಪೀಳಿಗೆಯ ನವ ಪಲ್ಲವಗಳು. ಪತ್ರಿಕೋದ್ಯಮದಲ್ಲಿ ಇತಿಹಾಸ ಸೃಷ್ಟಿಸಿದ ಶ್ರೀಯುತ ವಡ್ಡರ್ಸೆ ರಘುರಾಮ ಶೆಟ್ಟಿ, ಶೋಭಾನೆ ಹಾಡಿನ ಜಾಹ್ನವಿ ಹೇರಳೆ, ಸಾಲಿಗ್ರಾಮ ಮಕ್ಕಳ ಮೇಳದ ಮೂಲಕ ಯಕ್ಷಗಾನದ ಸೀಮೋಲ್ಲಂಘನಕ್ಕೆ ಕಾರಣರಾದ ಶ್ರೀ ಕಾರ್ಕಡ ಶ್ರೀನಿವಾಸ ಉಡುಪ ಮತ್ತು ಶ್ರೀ ಎಚ್ ಶ್ರೀಧರ ಹಂದೆ, ಶಿಕ್ಷಣ ತಜ್ಞ ಶ್ರೀ ರಾಮಕೃಷ್ಣ ಹಂದೆ, ತನ್ನ ಸ್ವಂತ ಸ್ಥಳದಲ್ಲಿಯೇ ಶಾಲೆ ತೆರೆದು ಕಡಲ ತಡಿಯ ಶಿಕ್ಷಣ ವಂಚಿತ ಮಕ್ಕಳಿಗೆ ಜ್ಞಾನದಾನದ ವ್ಯವಸ್ಥೆ ಮಾಡಿದ ಶ್ರೀ ಕೃಷ್ಣ ಉಪಾಧ್ಯರಂತಹ ಸಾಧಕರ ಸಾಲಿನಲ್ಲಿ ನಾಡು ನುಡಿಗಳಿಗೆ ಸೇವೆ ಸಲ್ಲಿಸಿದ ಸಲ್ಲಿಸುತ್ತಿರುವ ಸಕಲ ಸಜ್ಜನರಿಗೆ ಮನದಾಳದ ನಮನಗಳು.
ನೇಹಿಗಳೇ, ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಆಶಯದ ಸಾಕ್ಷಾತ್ಕಾರವಾಗಿ ಉದಯವಾಯಿತು ವಿಶಾಲ ಮೈಸೂರು. ವಿವಿಧ ಭಾಷಿಕರ ಆಳ್ವಿಕೆಯ ಅಡಿಯಲ್ಲಿ ತಮ್ಮತನವನ್ನು ಕಳೆದುಕೊಂಡಿದ್ದ ಕನ್ನಡಿಗರನ್ನು ಒಂದು ರಾಜಕೀಯ ವ್ಯವಸ್ಥೆಯ ಅಡಿಯಲ್ಲಿ ತರಲಾಯಿತು. ಕರ್ನಾಟಕವೆಂದು ಪುನರ್ನಾಮಕರಣವಾಗಲು ಸಾವಿರದ ಒಂಬೈನೂರ ಎಪ್ಪತ್ಮೂರರ ತನಕ ಕಾಯಬೇಕಾಯಿತು. ಏನಾಯಿತು ಸಾಧನೆ? ನಮ್ಮೆದುರು ನಿಲ್ಲುವುದು ಒಂದು ಪ್ರಶ್ನಾರ್ಥಕ ಚಿಹ್ನೆ. ತಮಿಳಿಗೆ ಶಾಸ್ತ್ರೀಯ ಭಾಷಾ ಸ್ಥಾನಮಾನ ದೊರೆತಾಗ ಪ್ರಾಚೀನ ಭಾಷೆಗಳಲ್ಲಿ ಪ್ರಮುಖವಾಗಿ ವಿಜೃಂಭಿಸಿದ ಕನ್ನಡಕ್ಕೂ ಬೇಕು ಶಾಸ್ತ್ರೀಯ ಭಾಷಾ ಸ್ಥಾನಮಾನ ಎಂಬ ಹಕ್ಕೊತ್ತಾಯಕ್ಕೆ ಮಣಿದ ವ್ಯವಸ್ಥೆಯಿಂದ ಕನ್ನಡಕ್ಕೆ ಒದಗಿ ಬಂತು ಶಾಸ್ತ್ರೀಯ ಭಾಷಾ ಸ್ಥಾನಮಾನ. ಆದರೆ ನಮ್ಮೆದುರು ನಿಲ್ಲುವ ಪ್ರಮುಖ ಪ್ರಶ್ನೆ, ಇದರಿಂದ ಏನು ಲಾಭ? ಈ ಸ್ಥಾನಮಾನ ಕೇವಲ ಅಲಂಕಾರಕ್ಕೆ ಸೀಮಿತವೇ? ಇದರಿಂದ ದೊರಕಬಹುದಾದ ಅನುದಾನದಿಂದ ಕನ್ನಡ ಭಾಷೆ, ಅದು ಪ್ರತಿನಿಧಿಸುವ ಸಂಸ್ಕೃತಿ ಮತ್ತು ಸಂಸ್ಕಾರಗಳನ್ನು ಉಳಿಸಿ ಬೆಳೆಸಲು ಸಾಧ್ಯವೇ? ಕಾಯೇನ ವಾಚ ಮನಸ ಮಾತೃಭಾಷೆಯನ್ನು ಒಪ್ಪಿಕೊಂಡಿರುವ ಅಪ್ಪಿಕೊಂಡಿರುವ ತಮಿಳರಿಗೆ ಇರುವ ಭಾಷಾಭಿಮಾನ ನಮ್ಮಲ್ಲಿ ಇದೆಯೇ? ಶತಮಾನಗಳಿಂದ ನಮ್ಮೂರಿನಲ್ಲಿ ಇರುವ ತಮಿಳು ಭಾಷಿಕರ ಮನೆ ಮಾತು ಇಂದಿಗೂ ತಮಿಳು. ದೂರದರ್ಶನ ಮತ್ತು ಬಾನುಲಿಯಲ್ಲಿ ಅವರು ಆಲಿಸುವುದು, ನೋಡುವುದು ತಮಿಳು ಕಾರ್ಯಕ್ರಮಗಳನ್ನು. ಆದರೆ ಕನ್ನಡ ನಾಡಿನಲ್ಲಿ ಬಾರಿಸು ಕನ್ನಡ ಡಿಂಡಿಮವ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎಂದು ಬಯಸಿದ ರಾಷ್ಟ್ರಕವಿ ಕುವೆಂಪು ಅವರ ಆಶಯದ ಸಾಕ್ಷಾತ್ಕಾರವಾಗಿದೆಯೇ? ಈ ಪ್ರಶ್ನೆಗೆ ಇಲ್ಲ ಎಂದೇ ಉತ್ತರಿಸಬೇಕಾದ ಸ್ಥಿತಿ ನಮ್ಮದು, ಕನ್ನಡಿಗರದು. ಹೇಗಿದೆ ಕನ್ನಡದ ಸ್ಥಿತಿ? ನೆನಪಾಗುತ್ತಿದೆ ಕವಿ ಕುಂಭಾಶಿ ವಿಶ್ವಂಭರ ಉಪಾಧ್ಯರ ಕವನ. ಕನ್ನಡದ ಹಿರಿಮೆ ಗರಿಮೆಗಳನ್ನು ನೆನೆದು ಹಾಡಿದರೂ ಕನ್ನಡಕ್ಕಿನ್ನು ದುಮ್ಮಾನವೇಕೆ? ಆದರೆ ಇಂದು ಕನ್ನಡಕ್ಕೆ ಉಳಿದಿರುವುದು ದುಮ್ಮಾನ ಮಾತ್ರ. ಕನ್ನಡದ ನೆಲದಲ್ಲಿ ಅನಾಥವಾಗುತ್ತಿದೆ ಕನ್ನಡ. ಮಾತಿನ ನಡುವೆ ಆಂಗ್ಲ ಭಾಷಾ ಪದಗಳನ್ನು ತುರುಕುವುದೇ ಪ್ರೌಢಿಮೆಯ ಸಂಕೇತವಾಗುತ್ತಿದೆ. ನನಗೆ ಕನ್ನಡ ಸರಿಯಾಗಿ ಮಾತನಾಡಲು ಬರುವುದಿಲ್ಲ ಎಂದು ಹೇಳುವ ವ್ಯಕ್ತಿಗಳು ಶ್ರೇಷ್ಠರಾಗುತ್ತಿದ್ದಾರೆ. ದೂರದರ್ಶನದಲ್ಲಿ, ಸಮಾರಂಭಗಳಲ್ಲಿ ನಿರೂಪಕರ ಕೋಡಂಗಿ ಭಾಷೆ ಸಾಮಾನ್ಯವಾಗುತ್ತಿದೆ. ಕಾರ್ಯಕ್ರಮಗಳಿಗೆ ನೀಡುತ್ತಿರುವ ಹೆಸರು ಮತ್ತು ಅದರೊಂದಿಗೆ ನೀಡುವ ವಿವರಣೆಯಲ್ಲೂ ಆಂಗ್ಲ ಭಾಷೆಗೆ ಮಣೆ ಹಾಕಲಾಗುತ್ತಿದೆ. ಇನ್ನು ಶಿಕ್ಷಣ ಕ್ಷೇತ್ರಕ್ಕೆ ಬಂದರೆ ಕನ್ನಡಕ್ಕೆ ಶಾಶ್ವತ ಸಮಾಧಿ ನಿರ್ಮಿಸಲು ಸಕಲ ವ್ಯವಸ್ಥೆಗಳು ಆಗಿವೆ ಎನಿಸುತ್ತಿದೆ. ನಮ್ಮ ಪರಿಸರದಲ್ಲಿನ ನಾಲ್ಕೈದು ಶಾಲೆಗಳು ಸೇರಿದಂತೆ ಮುಚ್ಚುತ್ತಿವೆ ಕನ್ನಡ ಮಾಧ್ಯಮದ ಪ್ರಾಥಮಿಕ ಶಾಲೆಗಳು. ಉಳಿದಿರುವ ಶಾಲೆಗಳ ಬೆರಳೆಣಿಕೆಯಷ್ಟು ಅಧ್ಯಾಪಕರು ತಮ್ಮ ಸಂಬಳದೊಂದಿಗೆ ಅವರಿವರನ್ನು ಕಾಡಿ ಬೇಡಿ ಮಕ್ಕಳಿಗೆ ವಾಹನ ವ್ಯವಸ್ಥೆ, ಉಚಿತ ಟಿಪ್ಪಣಿ ಪುಸ್ತಕ ಮೊದಲಾದ ಆಕರ್ಷಣೆಗಳಿಂದ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಹೆಣಗಾಡುತ್ತಿದ್ದಾರೆ. ಬದುಕು ಎಂದರೆ ಹಣ, ಹಣವೆಂದರೆ ಬದುಕು ಆಗಿರುವ ವ್ಯವಸ್ಥೆ. ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಸುರಿಯುತ್ತಿರುವ ಧನವರ್ಷ.
ಈ ಕ್ಷೇತ್ರಗಳಲ್ಲಿ ತಮ್ಮ ಮಕ್ಕಳು ಬದುಕಿನ ಭಾಗ್ಯವನ್ನು ಕಂಡುಕೊಳ್ಳಬೇಕು. ಅದಕ್ಕಾಗಿ ಇಂಗ್ಲಿಷ್ ಅನಿವಾರ್ಯ ಎಂಬ ಭ್ರಮಾಲೋಕದ ಸೆಳೆತ. ಶಿಕ್ಷಣದ ಕುರಿತು ಸರಕಾರದ ನಿರ್ಲಕ್ಷ್ಯದಿಂದಾಗಿ ತರಗತಿಗೊಬ್ಬರಂತೆಯೂ ಶಿಕ್ಷಕರಿಲ್ಲದ ಶಾಲೆಗಳು. ತಮ್ಮ ಮಕ್ಕಳನ್ನು ಪ್ರತಿಷ್ಠಿತ ಆಂಗ್ಲ ಮಾಧ್ಯಮ ಶಾಲೆಗೆ ಕಳುಹಿಸುತ್ತಿರುವ ನಕಲಿ ಕನ್ನಡದ ಕಟ್ಟಾಳುಗಳು ಮತ್ತು ಸಿರಿವಂತರನ್ನು ಅನುಕರಿಸುತ್ತಿರುವ ಬಡ ಮಧ್ಯಮ ವರ್ಗಗಳು. ಶಿಕ್ಷಕರ ಮೇಲಿನ ಬೋಧಕೇತರ ಕೆಲಸಗಳ ಒತ್ತಡ, ಗೊತ್ತು ಗುರಿ ಇಲ್ಲದ ಪ್ರಯೋಗಗಳು, ಶಿಕ್ಷಣ ಹಕ್ಕುಗಳ ಕಾಯಿದೆಯಂತೆ ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ವಲಸೆ ಹೋಗುತ್ತಿರುವ ದುರ್ಬಲ ವರ್ಗಗಳ ಮಕ್ಕಳು. ಮಾತಿನಲ್ಲಿ ತೋರುವ ಕನ್ನಡದ ಅಭಿಮಾನ ಕೃತಿಯಲ್ಲಿ ಇಲ್ಲದ ಅಭಿಮಾನ ಶೂನ್ಯರು ನಮ್ಮ ಕನ್ನಡಿಗರು. ರಾಜ್ಯೋತ್ಸವ ಬಂತೆಂದರೆ ಪ್ರಾರಂಭವಾಗುವ ಅಭಿಮಾನದ ನವಜ್ವರ ಬರದಲ್ಲಿ ಅಂತ್ಯಗೊಳ್ಳುವ ದುರಂತ. ಕನ್ನಡವೆಂದರೆ ರವಿಶಶಿ ತಾರೆಯ ನಿತ್ಯೋತ್ಸವವದು ಎಂಬುದನ್ನು ಅರ್ಥ ಮಾಡಿಕೊಳ್ಳದ ಕನ್ನಡದ ಅಸ್ಮಿತೆಗೆ ಕನ್ನ ಕೊರೆಯುತ್ತಿರುವ ಕನ್ನಡಿಗರು. ಈ ಸ್ಥಿತಿಯಲ್ಲಿ ಯಾರಿಗೆ ಬೇಕು ಕನ್ನಡ, ಏಕೆ ಬೇಕು ಕನ್ನಡ? ಈ ಸ್ಥಿತಿ ಮುಂದುವರಿದರೆ ಜಗತ್ತಿನಿಂದ ಮಾಯವಾಗಿರುವ ಅನೇಕ ಭಾಷೆಗಳಂತೆ ಕನ್ನಡವೂ ಮೃತ ಭಾಷೆಗಳಿಗೆ ಭಾಷೆಗಳ ಸಾಲಿಗೆ ಸೇರುವ ಭೀತಿಯನ್ನೆದುರಿಸಬಹುದು. ಇದಕ್ಕೆ ಕನ್ನಡಿಗರ ಮನೋಭಾವವು ಪ್ರಧಾನ ಕಾರಣವೆಂದು ಎಣಿಸಿ ನಾನು ಬರೆದ ಚುಟಕವೊಂದು ನೆನಪಾಗುತ್ತಿದೆ. ತ್ಯಾಗಕ್ಕೆ ಹೆಸರಾಗಿಹರು ಈ ನಮ್ಮ ಕನ್ನಡಿಗರು, ಇತರರಿಗೆ ಎಲ್ಲವನ್ನು ಕೊಟ್ಟ ಬಹುದಾನಿಗಳಿವರು, ನೆಲ ಜಲವನ್ನು ತ್ಯಾಗ ಮಾಡಿದ ಬಹುಶೂರರಿವರು, ಭಾಷೆಯನ್ನು ತ್ಯಾಗ ಮಾಡಿದ ಮಹಾವೀರರಿವರು. ಬಂಧುಗಳೇ, ಭಾಷೆ ಎಂದರೆ ಬರಿಯ ಭಾಷೆಯಲ್ಲ, ಅದು ಸಂಸ್ಕೃತಿ ಮತ್ತು ಸಂಸ್ಕಾರಗಳ ಜೀವವಾಹಿನಿ ಎಂಬುದರ ಅರಿವಾಗಬೇಕು. ಮೆಟ್ರಿಕ್ಯುಲೇಷನ್ ವರೆಗಿನ ಶಿಕ್ಷಣ ಮಾತೃಭಾಷೆಯಲ್ಲಿ ಇರಬೇಕು ಎಂಬ ರಾಷ್ಟ್ರಪಿತನ ರಾಷ್ಟ್ರಪಿತನ ಆಶಯದ ಸಾಕ್ಷಾತ್ಕಾರವಾಗಬೇಕು. ಇದಕ್ಕಿರುವ ಕಾನೂನಿನ ತೊಡಕುಗಳು ದೂರವಾಗಬೇಕು. ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮ ಕನ್ನಡದ್ದು. ಮಾತೃಭಾಷೆಯೊಂದಿಗೆ ಪರಿಸರದ ಭಾಷೆಯಾದ ಕನ್ನಡವನ್ನು ಪ್ರೀತಿಸಿ ಅದರಲ್ಲಿ ಸಾಹಿತ್ಯವನ್ನು ರಚಿಸಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಮಹನೀಯರ ಸಾಧನೆ ನಮಗೆ ಸ್ಫೂರ್ತಿ ನೀಡಬೇಕು. ಬಂಧುಗಳೇ, ಏಕೆ ಬೇಕು ಸಾಹಿತ್ಯ ಎಂಬ ಪ್ರಶ್ನೆ ಎದುರಾದಾಗ ಇಂದಿನ ವ್ಯಾವಹಾರಿಕ ಜಗತ್ತು ಹೇಗಿದೆ ಎಂಬುದರ ಕುರಿತು ಯೋಚಿಸಬೇಕು. ನಮ್ಮ ಮಕ್ಕಳು ಶಾಲೆಗೆ ಹೋಗಬೇಕು, ಪದವಿ ಪಡೆಯಬೇಕು, ಒಳ್ಳೆಯ ಉದ್ಯೋಗದಲ್ಲಿ ಬದುಕಿನ ಸ್ಥಿರತೆಯನ್ನು ಕಂಡುಕೊಳ್ಳಬೇಕು. ಒಟ್ಟಿನಲ್ಲಿ ಪದವಿಗಾಗಿ ಓದು, ಉದ್ಯೋಗಕ್ಕಾಗಿ ಪದವಿ, ಅನ್ನ ಅರ್ಥಗಳಿಗಾಗಿ ಉದ್ಯೋಗ, ಇಷ್ಟಕ್ಕೆ ಸೀಮಿತವಾದ ಬದುಕಿನಲ್ಲಿ ಮೊದಲು ಮಾನವನಾಗು ಎಂಬ ಸಂದೇಶದ ಸಾಕ್ಷಾತ್ಕಾರವಾಗಲು ಸಾಧ್ಯವೇ? ಈ ದಿಸೆಯಲ್ಲಿ ಬೆಳಕು ನೀಡುತ್ತದೆ ಡಿ ವಿ ಜಿ ಅವರ ಸಂದೇಶ. ಸಂಗೀತ ಕಲೆಯೊಂದು, ಸಾಹಿತ್ಯ ಕಲೆಯೊಂದು, ಅಂಗಾಂಗ ಭಾವರೂಪಣದ ಕಲೆಯೊಂದು, ಸಂಗಳಿಸಲೀ ಕಲೆಗಳನುನಯವೂ ಚರ್ಯೆಯಲಿ ಮಂಗಳೋನ್ನತ ಕಲೆಯೋ ಮಂಕುತಿಮ್ಮ. ಕಲೆಗಳಲ್ಲಿ ಪರಮಕಲೆ ಜೀವನದ ಲಲಿತ ಕಲೆ, ಬದುಕಿನ ಜೀವವಾಹಿನಿಗೆ ಅಮೃತ ಸ್ಪರ್ಶ ನೀಡುವ ಅದ್ಭುತ ಶಕ್ತಿ ಸಾಹಿತ್ಯಕ್ಕಿದೆ ಎಂಬುದು ನಿರ್ವಿವಾದ. ಆತ್ಮೀಯರೊಬ್ಬರ ಪ್ರೇರಣೆಯಿಂದ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರ ಜೀವನ ಚರಿತ್ರೆಯ ಬರವಣಿಗೆಯಿಂದ ಆರಂಭಿಸಿ ಮೂವತ್ತೆಂಟು ಕೃತಿಗಳನ್ನು ರಚಿಸಿದೆ. ಸ್ನೇಹಿತರೊಬ್ಬರು ಕೇಳಿದರು, ನಿಮ್ಮ ಬರವಣಿಗೆಯ ಹಿಂದಿನ ಉದ್ದೇಶ ಏನು?
ಮೊಟ್ಟ ಮೊದಲ ಉತ್ತರ ನನ್ನ ಆತ್ಮತೃಪ್ತಿಗಾಗಿ ಬರೆಯುತ್ತೇನೆ. ನನ್ನಿಂದ ಪ್ರಭಾವಿತರಾದ ವಿದ್ಯಾರ್ಥಿಗಳು ಬರೆದ ಕೃತಿಗಳನ್ನು ಪ ಪ್ರಕಟಿಸುವುದರಲ್ಲಿ ಆನಂದವನ್ನು ಅನುಭವಿಸಿದೆ. ಆದರೆ ಇಂದಿನ ಆತ್ಮವಿಕ್ರಯಶೀಲ ಜಗತ್ತಿನಲ್ಲಿ ಸಾಹಿತ್ಯದ ಅಗತ್ಯವೇನು ಎಂಬ ಪ್ರಶ್ನೆ ಉದ್ಭವಿಸುವುದು ಸಹಜ. ಸಾಹಿತ್ಯವೆಂದರೆ ಬರಿಯ ಅಕ್ಷರವಲ್ಲ, ಪುಸ್ತಕವಲ್ಲ, ಅದು ಜ್ಞಾನ ವಿಕಾಸದ ಹೆದ್ದಾರಿ. ಇಂದು ಓದುವ ಸಂಸ್ಕೃತಿ ದೂರವಾಗುತ್ತಿದೆ. ದೂರದರ್ಶನದ ವಿವಿಧ ವಾಹಿನಿಗಳು ನೀಡುತ್ತಿರುವ ದುರ್ದಾನಗಳ ಪರಿಗ್ರಹಣದೊಂದಿಗೆ ಚರವಾಣಿಯ ಮಿತಿ ಮೀರಿದ ದುರ್ಬಳಕೆಯಿಂದ ನಾಶವಾಗುತ್ತಿದೆ ಜನತೆಯ, ವಿಶೇಷವಾಗಿ ಮಕ್ಕಳ ಕ್ರಿಯಾಶೀಲತೆ. ನಮಗೆ ತಿಳಿದಿರುವಂತೆ ಅದೃಶ್ಯ ಲೋಕದ ಅನೂಹ್ಯ ರೂಪದ ಅನಂತ ಕಾಲದ ಯಾತ್ರಿಕರು ಬಂದು ಹೋಗುವ ತಂಗುದಾಣ ನಮ್ಮ ಮಾನಸ ಲೋಕ. ಈ ಭಾವಯಾತ್ರಿಕರ, ಭಾವಮಾಂತ್ರಿಕರ ಭಾವಸ್ಪರ್ಶ ಅಕ್ಷರವಾಗುತ್ತದೆ, ಸಾಹಿತ್ಯವಾಗುತ್ತದೆ. ಈ ರೀತಿ ರೂಪುಗೊಂಡ ಸಾಹಿತ್ಯ ಓದುಗರ ಬದುಕಿಗೆ ಮುದ ನೀಡುವುದರೊಂದಿಗೆ ಅವರ ಸೃಜನಶೀಲತೆಯನ್ನು ಉಳಿಸಲು ಬೆಳೆಸಲು ಕಾರಣವಾಗುತ್ತದೆ. ಅದರಲ್ಲಿಯೂ ಮದ್ಯದ ನೊರೆಯಲ್ಲಿ, ಮಾದಕದ ಸೂಜಿಯಲ್ಲಿ, ಮಾನಿನಿಯರ ರೋದನದಲ್ಲಿ ಸುಖವನ್ನು ಕಾಣಬಯಸುವ ಯುವ ಜನತೆಯಲ್ಲಿ ಸದ್ಗುಣಗಳನ್ನು ಬೆಳೆಸಲು ಕಾರಣವಾಗುತ್ತದೆ. ಆನೋಭದ್ರ ಕೃತವೋ ಎಂತು ವಿಶ್ವತಃ ಎಂಬ ಆರ್ಷ ಆಶಯದಂತೆ ಜಗತ್ತಿನ ಎಲ್ಲೆಡೆಯಿಂದ ಜ್ಞಾನವಾಹಿನಿ ಹರಿದು ಬರಲು ಕಾರಣವಾಗುತ್ತದೆ. ಭಾಷೆ ಮತ್ತು ಸಂಸ್ಕೃತಿಗಳ ಅರಿವು ಮೂಡುತ್ತದೆ, ಜ್ಞಾನದ ಹರಹುಗಳು ವಿಸ್ತಾರಗೊಳ್ಳುತ್ತವೆ. ಇದಕ್ಕಾಗಿ ಮನೆ ಮನೆಗಳಲ್ಲಿ ಸಾಹಿತ್ಯದ ಸುಗಂಧ ಹರಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಉಡುಪಿ ತಾಲೂಕು ಸಾಹಿತ್ಯ ಪರಿಷತ್ತು ಕೈಗೊಂಡಿರುವ ಮನೆಯೇ ಗ್ರಂಥಾಲಯ ಹಾಗೂ ಕೆಲವು ಶಾಲೆಗಳಲ್ಲಿನ ತರಗತಿಯಲ್ಲಿನ ಗ್ರಂಥಾಲಯಗಳು ಒಂದು ಒಳ್ಳೆಯ ಪ್ರಯತ್ನ. ಆದರೆ ವಿಷಾದದ ಸಂಗತಿ ಎಂದರೆ ನಮ್ಮ ಗ್ರಂಥಾಲಯಗಳು ಅನಾಥಾಲಯಗಳಾಗುತ್ತಿವೆ, ಓದುವವರ ಸಂಖ್ಯೆ ಕುಸಿಯುತ್ತಿದೆ. ಎಲ್ಲವೂ ಮೊಬೈಲ್ನಲ್ಲಿ ಸಿಗುತ್ತದೆ ಎಂಬ ಭಾವನೆಯಿಂದ ಜನರು ಪುಸ್ತಕಗಳಿಂದ ದೂರವಾಗುತ್ತಿದ್ದಾರೆ. ಆತ್ಮೀಯರೇ, ನಾವು ಕನ್ನಡವನ್ನು ಪ್ರೀತಿಸಬೇಕು. ಇದರರ್ಥ ನಾವು ಆಂಗ್ಲ ಭಾಷೆಯನ್ನು ದ್ವೇಷಿಸಬೇಕೆಂದಲ್ಲ. ಸರಿಯಾಗಿ ಯೋಚಿಸಿದರೆ ಒಂದು ಭಾಷಾ ಜ್ಞಾನ ಇನ್ನೊಂದು ಭಾಷೆಯ ಕಲಿಕೆಗೆ ಪೂರಕ. ಆದರೆ ಆಂಗ್ಲ ಭಾಷೆಗೆ ಶರಣಾಗಿ ತಮ್ಮತನವನ್ನು ಕಳೆದುಕೊಂಡಿರುವ ಕನ್ನಡಿಗರಲ್ಲಿ ಸಾಹಿತ್ಯಾಸಕ್ತಿಯನ್ನು ಮೂಡಿಸುವುದು, ಆ ಮೂಲಕ ಕನ್ನಡವನ್ನು ಉಳಿಸಿ ಬೆಳೆಸಬೇಕಾಗಿದೆ. ಕನ್ನಡದ ಕಸುವನ್ನು ಉಳಿಸಲು ದಾರಿ ಯಾವುದಯ್ಯ ಎಂಬುದು ನಮ್ಮ ಮುಂದಿರುವ ಪ್ರಶ್ನೆ. ಕನ್ನಡದ ಉಳಿವಿಗಾಗಿ, ಅಭಿವೃದ್ಧಿಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕನ್ನಡ ಕಾವಲು ಸಮಿತಿ ಮೊದಲಾದ ಸಂಸ್ಥೆಗಳು ಕೆಲಸ ಮಾಡುತ್ತಿವೆ. ಆದರೆ ನಿರೀಕ್ಷಿತ ಪರಿಣಾಮವನ್ನು ಕಾಣಲಾಗುತ್ತಿಲ್ಲ. ಏಕೆ? ವ್ಯಾಕ ವ್ಯಾವಹಾರಿಕ ಜಗತ್ತಿನ ಜಂಜಾಟದಲ್ಲಿ ಮುಳುಗಿರುವ ಹಿರಿಯರಲ್ಲಿ ಪರಿವರ್ತನೆ ತರಲು ಸಾಧ್ಯವೇ? ಆದ್ದರಿಂದ ಸಾರಸ್ವತ ಲೋಕಕ್ಕೆ ಸೇವೆ ಸಲ್ಲಿಸಿದ ಹಿರಿಯರನ್ನು ಗುರುತಿಸುವುದು, ಅವರ ಮಾರ್ಗದರ್ಶನದಲ್ಲಿ ಮಕ್ಕಳಲ್ಲಿ ಮಾತೃಭಾಷಾ ಪ್ರೇಮವನ್ನು ಮೂಡಿಸಲು ಹಾಗೂ ಸಾಹಿತ್ಯಾಸಕ್ತಿಯನ್ನು ಪ್ರೇರೇಪಿಸಲು ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳುವುದು ಇಂದಿನ ಅನಿವಾರ್ಯತೆ.
ಇದರೊಂದಿಗೆ ಆಂಗ್ಲ ಭಾಷೆ ಅನ್ನಪಥ ಎಂಬ ಭಾವನೆ ದೂರವಾಗುವಂತೆ ಕನ್ನಡದ ಬಳಕೆಯನ್ನು ಉತ್ತೇಜಿಸುವ ಶಿಕ್ಷಣ ಮಾಧ್ಯಮವಾಗಿ ಕನ್ನಡ ಅನ್ನ ನೀಡುವ ಶಕ್ತಿಯೂ ಆಗಿರುವಂತೆ ಮಾಡುವಲ್ಲಿ ಸರಕಾರದ ಇಚ್ಛಾಶಕ್ತಿಯ ಕೊರತೆ ದೂರವಾಗಬೇಕು. ಬಂಡವಾಳಶಾಹಿಗಳ, ರಾಜಕಾರಣಿಗಳ ಹಿಡಿತದಲ್ಲಿರುವ ದುಬಾರಿ ಶುಲ್ಕ ವಸೂಲು ಮಾಡುವ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಿಗೆ ಕಡಿವಾಣ ಹಾಕಬೇಕು. ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಅಧ್ಯಯನ ಮಾಡಿದ ವಿದ್ಯಾರ್ಥಿಗಳಿಗೆ ನೀಡುವ ಕ್ರಪಾಂಕ ಹೆಚ್ಚಾಗಬೇಕು. ಶಾಲೆ ಇರುವ ಸ್ಥಳದ ಮೇಲೆ ನೀಡುವ ಗ್ರಾಮೀಣ ಕ್ರಪಾಂಕ ಪದ್ಧತಿ ಸರಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಅಧ್ಯಯನ ಮಾಡಿದ ವಿದ್ಯಾರ್ಥಿಗಳಿಗೆ ಸೀಮಿತವಾಗಬೇಕು. ಜಿಲ್ಲಾ ಸಾಹಿತ್ಯ ಪರಿಷತ್ತು ಮತ್ತು ತಾಲೂಕು ಸಾಹಿತ್ಯ ಪರಿಷತ್ತುಗಳು ನಡೆಸುತ್ತಿರುವ ಹಿರಿಯರೆಡೆಗೆ ನಮ್ಮ ನಡಿಗೆ, ವಿದ್ಯಾರ್ಥಿ ಸಾಹಿತ್ಯ ಸಮ್ಮೇಳನಗಳು, ಶಾಲಾ ಮಟ್ಟದಲ್ಲಿ ನಡೆಸುತ್ತಿರುವ ಮಾಹಿತಿ ಕಾರ್ಯಾಗಾರ, ಮಕ್ಕಳಿಗೆ ಸಾಹಿತ್ಯ ರಚನೆಯಲ್ಲಿ ಮಾರ್ಗದರ್ಶನ ನೀಡುತ್ತಿರುವ, ಮಕ್ಕಳು ಬರೆದ ಕೃತಿಗಳನ್ನು ಪ್ರಕಟಿಸಿ ಪ್ರೋತ್ಸಾಹ ನೀಡುತ್ತಿರುವ ಕೋಟ ಶಿವರಾಮ ಕಾರಂತ ಮಕ್ಕಳ ಸಾಹಿತ್ಯ ವೇದಿಕೆ ನಡೆಸುತ್ತಿರುವ ಸಂಭ್ರಮಗಳೆಂಬ ಮಕ್ಕಳ ಸಾಹಿತ್ಯ ಸಮ್ಮೇಳನಗಳು, ಕೋಟದ ಕಾರಂತ ಥೀಮ್ ಪಾರ್ಕ್ ಇದರ ಚಟುವಟಿಕೆಗಳು ಕನ್ನಡ ಮತ್ತು ಸಾಹಿತ್ಯದ ಆರಾಧನೆಗೆ ಕವಿದ ಅಂಧಕಾರದಲ್ಲಿ ಆಶಾವಾದದ ಬೆಳಕು ಮೂಡಿಸುತ್ತಿವೆ. ಎಲ್ಲಕ್ಕಿಂತ ಮಿಗಿಲಾಗಿ ಭಾಷೆ, ಸಾಹಿತ್ಯ ಮತ್ತು ಸಂಸ್ಕೃತಿಗಳ ಕುರಿತು ಅಭಿಮಾನ ಶೂನ್ಯರಾಗಿರುವ ಕನ್ನಡಿಗರ ಮನೋಭಾವ ಬದಲಾಗಬೇಕು. ನುಡಿಗನ್ನಡ, ತನುಗನ್ನಡ, ಮನಗನ್ನಡವಾಗಬೇಕು. ಕನ್ನಡಿಗರ ವರ್ತನೆಯ ನರ್ತನಕ್ಕೆ ಅಭಿಮಾನದ ಅಮೃತ ಸ್ಪರ್ಶವಾಗಬೇಕು. ಕನ್ನಡ ಮತ್ತು ಕನ್ನಡ ಸಾಹಿತ್ಯ ಉಳಿಯಬೇಕು, ಬೆಳೆಯಬೇಕು. ಈ ನಿಟ್ಟಿನಲ್ಲಿ ಚಿಂತಿಸಬಲ್ಲ ಮನೋಭಾವ ಕನ್ನಡಿಗರಲ್ಲಿ ಮೂಡಿ ಬರಲಿ, ಮೂಡಿ ಬರಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಮಸ್ತೆ.